Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಸಂಬಂಧಪಟ್ಟಂಥ ಎಲ್ಲರಿಗೂ ಒಂದು ವಿಶೇಷ ರೀತಿಯಿಂದ ಒಂದು ಸಂದೇಶ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಹೋಳಿ ಹುಣ್ಣಿಮೆಯ ದಿನ, ಈ ಹೋಳಿ ಹುಣ್ಣಿಮೆ ಈ 2025ಕ್ಕೆ ಹೊಸ ವರ್ಷ ಆಗಿರ್ತದೆ. ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಕೊನೆಯ ವರ್ಷದ ಕೊನೆಯ ಹಬ್ಬ ಆಗಿರ್ತದೆ. ಹಾಗಾಗಿ ಈ ಒಂದು ಹೋಳಿ ಹುಣ್ಣಿಮೆಯ ವರ್ಷದ ಮೊದಲನೇ 2025ರ ಮೊದಲನೇ ಹಬ್ಬವಾಗಿರೋದ್ರಿಂದ ಈ ಹಬ್ಬದ ದಿನದಂದು ಬಂದಂಥ ಈ ಚಂದ್ರಗ್ರಹಣದ ವಿಶೇಷ ಪ್ರಭಾವ ಯಾವ ರಾಶಿಗೆ ಏನು ಬೀಳ್ತದೆ ಅಂಥೇಳಿ 12 ರಾಶಿಗಳ ಫಲಾಫಲಗಳನ್ನು ನೋಡ್ಕೊಳ್ಳೋಣ. ಮೊದಲನೇದಾಗಿ ನಾವು ಈ ಒಂದು ರಾಶಿಗೆ ಬಹಳ ಮಹತ್ವ ಕೊಟ್ಟಿರ್ತೀವಿ. ಯಾಕಂದರೆ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಚಂದ್ರಗ್ರಹಣಕ್ಕೆ ಬಹಳ ವಿಶೇಷವಾದ ಒಂದು ಸ್ಥಾನ ನೀಡಲಾಗಿರುತ್ತೆ. ಇದರ ಪ್ರಭಾವಕ್ಕೆ ಹೆಚ್ಚಿನ ಮಹತ್ವವೂ ಐತಿ. ಈ ಚಂದ್ರಗ್ರಹಣ ಪ್ರಭಾವವನ್ನು ಎಲ್ಲ ಜನರ ಜೀವನದ ಮೇಲೆ ನಾವು ಕಾಣಬಹುದಾಗೈತಿ. ಈ ಒಂದು ಮೊದಲನೇ ಚಂದ್ರಗ್ರಹಣ ಹೋಳಿ ಹಬ್ಬದ ಚಂದ್ರಗ್ರಹಣ ಸಂಭವಿಸಲಿದ್ದು, ಇದು ಪ್ರಭಾವ ಬೆಳಗ್ಗೆ 2025ರ ಮಾರ್ಚ್ 14ರ ಬೆಳಗ್ಗೆ 9:29ಕ್ಕೆ ಶುರುವಾಗಿ ಮಧ್ಯಾಹ್ನ 3:29ಕ್ಕೆ ಕೊನೆಗೊಳ್ಳುತ್ತದೆ. ಈ ಒಂದು ಚಂದ್ರಗ್ರಹಣದ ವಿಶೇಷ ಮುಂದಿನ ರಾಶಿ ಭವಿಷ್ಯವನ್ನು ನೋಡ್ಕೊಂಡು ಬರೋಣ. ಅದು ಯಾರ ಮೇಲೆ ಪ್ರಭಾವ ಹೆಚ್ಚು ಬೀರ್ತದೆ, ಕಡಿಮೆ ಬೀರ್ತದೆ, ಯಾರಿಗೆ ಅನುಕೂಲ ಯಾರಿಗೆ ಅನಾನುಕೂಲವನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಈಗ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ 2025ರ ಚಂದ್ರಗ್ರಹಣವು ಮೇಷರಾಶಿಯ ಜನರ ಜೀವನದ ಮೇಲೆ ಮಾನಸಿಕವಾದ ಒತ್ತಡಗಳನ್ನು ಭಾಳ ಹಾಕ್ತದೆ. ಅಂದರೆ ಕೆಲಸಕ್ಕೆ ಸಂಬಂಧಿಸಿದಂಥ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾದ ಒಂದು ಸಂಭವ. ಈ ಒಂದು ಅವಧಿಯಲ್ಲಿ ಮೇಷರಾಶಿಯವರು ಸೇರಿದಂಥ ಜನರು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು ಮತ್ತು ಗುರುಜ್ಞಾನವನ್ನು ಮಾಡಬೇಕು. ವೃಷಭ ರಾಶಿಯವರಿಗೆ ಸೇರಿದ ಜನರು ತಮ್ಮ ಮನೆಯಲ್ಲಿ ಈ ಚಂದ್ರಗ್ರಹಣದಿಂದಾಗಿ ಅಶಾಂತಿಯನ್ನು ಒಂದು ನೆಲೆಸುವ ಒಂದು ಸಂಭವ. ಹಾಗೆ ಈ ರಾಶಿಗೆ ಸೇರಿದ ಜನರು ಆರ್ಥಿಕ ವಿಷಯಗಳಲ್ಲಿ ಬಹಳಷ್ಟು ನಷ್ಟಗಳನ್ನು ಎದುರಿಸುವಂಥ ಒಂದು ಸಂದರ್ಭ ಇರೋದ್ರಿಂದ ಆರ್ಥಿಕವಾಗಿ ನೀವು ಯಾವುದೇ ಲೇವಾದೇವಿಯನ್ನು ಮಾಡಬೇಕಾದ್ರೆ ಬಹಳ ಜಾಗ್ರತೆಯಿಂದ ಮಾಡಿ. ಜೊತೆಗೆ ವೃಷಭ ರಾಶಿಗೆ ಸೇರಿದ ಜನರು ಹೆಚ್ಚಿನ ಒತ್ತಡಗಳನ್ನು ನಿಮ್ಮ ಕೆಲಸದ ಸಂಬಂಧಿತ ಕಾರ್ಯದಲ್ಲಿ ಹೊಂದುವ ಸಾಧ್ಯತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿ ಸೇರಿದ ಜನರು ತಮ್ಮ ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿಯಲ್ಲಿ ಬಹಳ ಏರುಪೇರು. ಚಂದ್ರಗ್ರಹಣದ ಅವಧಿಯಲ್ಲಿ ಸಾಕಷ್ಟು ಕಾಳಜಿಯನ್ನು ವಹಿಸಬೇಕಾಗಿ. ಈ ಅವಧಿಯಲ್ಲಿ ಮಿಥುನ ರಾಶಿ ಸೇರಿದ ಜನರು ಪ್ರಯಾಣಿಸುವುದರಿಂದ ಪ್ರಯಾಣದಲ್ಲಿ ಹೆಚ್ಚಿನ ತೊಂದರೆಗಳು, ಸಮಸ್ಯೆಗಳು ಎದುರಾಗುವ ಸಂಭವ. ಹಾಗಾಗಿ ಈ ಹೋಳಿ ಹುಣ್ಣಿಮೆಯ ಸಂದರ್ಭದಲ್ಲಿ ಸಾಕಷ್ಟು ಎಚ್ಚರಿಕೆಯಿಂದ ಪ್ರಯಾಣವನ್ನು ಮಾಡಿರಿ. ಎಚ್ಚರಿಕೆಯಿಂದ ಇರುವುದು ಬಹಳ ಉತ್ತಮ. ಇನ್ನು ಕಟಕ ರಾಶಿ. ಕಟಕ ರಾಶಿ 2025ರ ಮೊದಲ ಚಂದ್ರಗ್ರಹಣ ಕಟಕ ರಾಶಿಗೆ ಸೇರಿದ ಜನರ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಮನೆಯಲ್ಲಿ ಮನಸ್ತಾಪಗಳು, ಹಣಕಾಸಿನ ತೊಂದರೆ ಉಂಟಾಗುವ ಸಂಭವ. ಈ ಸಮಯದಲ್ಲಿ ಕಟಕ ರಾಶಿಗೆ ಸೇರಿದ ಜನರು ಮಾನಸಿಕ ಶಾಂತಿಯನ್ನು ಇಟ್ಟುಕೊಂಡು ಎಲ್ಲ ರೀತಿಯಿಂದ ಹಣಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ಕಟಕ ರಾಶಿ ಸೇರಿದ ಜನರು ಬಹಳ ಎಚ್ಚರಿಕೆಯಿಂದ ಲೇವಾದೇವಿಯನ್ನು ಮಾಡಬೇಕು. ಇನ್ನು ಸಿಂಹರಾಶಿಗೆ ಸೇರಿದ ಜನರು ವರ್ಷದ ಮೊದಲ ಚಂದ್ರಗ್ರಹಣವಾಗಿರುವುದರಿಂದ ವೃತ್ತಿ ಮತ್ತು ಕುಟುಂಬದ ಜೀವನಕ್ಕೆ ಸಂಬಂಧಿಸಿದಂತೆ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರಬಹುದು. ಆ ಅವಧಿಯಲ್ಲಿ ಹಳೆಯ ವಿವಾದಗಳು ಮತ್ತೆ ನಿಮ್ಮನ್ನು ಕಾಡುವ ಸಂದರ್ಭ. ಹಾಗಾಗಿ ಯಾವುದೇ ಒಂದು ಹಳೆಯ ವ್ಯಾಜ್ಯ ವಿಜಯಗಳಿದ್ರೆ ಅವನ್ನ ವ್ಯಾಜ್ಯಗಳಿದ್ದವಪ್ಪ ಅಂತಂದ್ರೆ ನ್ಯಾಯ ನಿಬಾದಿಗಳಿದ್ದವು ಅಂದ್ರೆ ಅವ್ನ ಸೈಡ್ ಇಟ್ಟುಬಿಡ್ರಿ. ಯಾಕಂದ್ರೆ ಅವನು ಈ ಸಮಯದೊಳಗೆ ಯಾವುದೇ ಒಂದು ಕೆಣಕಬೇಡ್ರಿ. ಮತ್ತು ಇನ್ನು ಕನ್ಯಾ ರಾಶಿಗೆ ಸೇರಿದ ಜನರು ಈ ವರ್ಷ ಮೊದಲ ಚಂದ್ರಗ್ರಹಣ ನಕಾರಾತ್ಮಕ ಸಕಾರಾತ್ಮಕ ಪ್ರಭಾವವನ್ನು ಹೊಂದುವ ಸಾಧ್ಯತೆ ಹೆಚ್ಚಾಗಿ ಇದು ಸಕಾರಾತ್ಮಕನ ಹೊಂದೈತಿ. ಹಾಗಾಗಿ ನೀವು ಈ ಕೆಲಸ ಮಾಡುವಂಥ ಒಂದು ಸಮಯದಲ್ಲಿ ಈ ಕನ್ಯಾ ರಾಶಿಯವರು ಭಾಳ ಹುಷಾರದಿಂದ ಶಾಂತಿ ಸಮಯದಿಂದ ಮಾಡಿರಿ. ಮತ್ತು ಈ ಹೋಳಿ ಹಬ್ಬದ ಸಂದರ್ಭದಲ್ಲಿ ನಿಮಗೆ ಯಶಸ್ಸು ಭಾಳ ಒಂದು ಓಡೋಡಿ ನಿಮ್ಮನ್ನು ಬಂದು ತಲುಪ್ತದೆ ಅಂತ ಹೇಳ್ಬೋದು. ಹಂಗಾಗಿ ಈ ಒಂದು ಕನ್ಯಾ ರಾಶಿಯವರು ನಿಮ್ಮ ಸಂಬಂಧಗಳಲ್ಲಿ ಹೆಚ್ಚಿನ ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆ ಉಂಟು. ಇನ್ನು ತುಲಾರಾಶಿ ಜನರಿಗೆ ಈ ಅವಧಿಯಲ್ಲಿ ಅಂದರೆ ಹೋಳಿ ಹಬ್ಬದ ಸಂದರ್ಭದಲ್ಲಿ ಶಾರೀರಿಕ ಮತ್ತು ಮಾನಸಿಕವಾಗಿ ಕೆಲವು ಸಮಸ್ಯೆಗಳು ಎದುರಿಸುವ ಸಾಧ್ಯತೆ ಇದೆ. ಹಾಗಾಗಿ ಈ ಅವಧಿಯಲ್ಲಿ ತುಲಾರಾಶಿಗೆ ಸೇರಿದ ಜನರು ಯಾವುದೇ ರೀತಿಯ ವಿವಾದಗಳನ್ನು ಮಾಡ್ಕೋಬೇಡ್ರಿ. ಆ ವಿವಾದಗಳಿಂದ ದೂರವಿರುವುದು ಉತ್ತಮ. ಇನ್ನು ವೃಶ್ಚಿಕ ರಾಶಿಯವರು ಮೊದಲು ಹೋಳಿಯ ಸಂದರ್ಭದಲ್ಲಿ ವೃಶ್ಚಿಕ ರಾಶಿಗೆ ಸೇರಿದ ಜನರಿಗೆ ಮಿಶ್ರ ಫಲವನ್ನು ನೀಡಲಿದೆ. ಕೆಲಸವನ್ನು ಮಾಡುವ ಈ ರಾಶಿಗೆ ಸೇರಿದ ಜನರು ಮತ್ತು ಸಕಾರಾತ್ಮಕ ನಕಾರಾತ್ಮಕ ಎರಡೂ ಬದಲಾವಣೆಗಳನ್ನು ನೀವು ಕಾಣಬಹುದಾಗೈತಿ. ಅದಕ್ಕೆ ನಿಮ್ಮ ಜಾಗ್ರತೆಯಿಂದ ನೀವು ಕೆಲಸವನ್ನು ನಿರ್ವಹಿಸ್ರಿ. ಆದರೆ ನಿಮ್ಮ ಮನೆ ಮತ್ತು ಆರೋಗ್ಯದ ಸಂಬಂಧಿಸಿದಂತೆ ಸಾಕಷ್ಟು ಕಾಳಜಿಯನ್ನು ವಹಿಸುವುದು ಅತ್ಯಗತ್ಯ. ಇನ್ನು ಧನುರಾಶಿಗೆ ಸೇರಿದ ಜನರಿಗೆ ವರ್ಷದ ಮೊದಲ ಚಂದ್ರಗ್ರಹಣವಾಗಿಂದ್ರೆ ಮಾನಸಿಕ ಒತ್ತಡಗಳು, ಆರ್ಥಿಕ ಸಮಸ್ಯೆಗಳು ಗ್ರಹಣದ ಸಮಯದಲ್ಲಿ ನಿಮಗೆ ಇವು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಧನು ರಾಶಿಯವರಿಗೆ ಸೇರಿದ ಜನರು ಬಹಳ ಸಮಸ್ಯೆಗಳನ್ನು ಎದುರಿಸುವ ಸಂಭವ. ಇನ್ನು ಮಕರ ರಾಶಿಗೆ ಸೇರಿದ ಜನರು 2025ರ ಈ ಗ್ರಹಣದಲ್ಲಿ ಮನೆಯ ಕೆಲವು ಸಮಸ್ಯೆಗಳು ನಿಮಗೆ ಉಲ್ಬಣವಾಗುವ ಸಂಭವ. ಹಾಗೆ ಹೋಳಿ ಸಂದರ್ಭದಲ್ಲಿ ನೀವು ಸಂಭವಿಸಲು ಚಂದ್ರಗ್ರಹಣದಂತೆ ನೀವು ಆರೋಗ್ಯ ಸಂಬಂಧಿಸಿದ ಹೆಚ್ಚಿನ ಕಾಳಜಿ ವಹಿಸುವುದು ಅತ್ಯಗತ್ಯ. ಇನ್ನು ಕುಂಭರಾಶಿ ಜನರು ಸೇರಿದ ಈ ವರ್ಷ ಈ ಶುಭವನ್ನು ಉಂಟು ಮಾಡಲಿದೆ. ಈ ಸಮಯದಲ್ಲಿ ನಿಮಗೆ ಹೊಸ ಅವಕಾಶಗಳು ದೊರಕುವುದು. ಅದರ ಸಂಬಂಧದ ಮತ್ತು ಮನೆಗೆ ಸಂಬಂಧಿಸಿದಂಥ ಸಮಸ್ಯೆಗಳನ್ನು ಸ್ವಲ್ಪ ನಿಮ್ಮನ್ನು ಬಾಧಿಸಬಹುದು. ಇನ್ನು ಮೀನರಾಶಿಗೆ ಸೇರಿದ ಜನರಿಗೆ ಚಂದ್ರಗ್ರಹಣದಿಂದಾಗಿ ಮಾನಸಿಕ ಶಾಂತಿ ಕೊರತೆ ಉಂಟಾಗುವ ಸಾಧ್ಯತೆ ಇರ್ತದೆ. ಹಣಕ್ಕೆ ಸಂಬಂಧಿಸಿದ ವಹಿವಾಟು ನಡೆಸುವ ಮೀನರಾಶಿಗೆ ಸೇರಿದ ಜನರು ಬಹಳ ಎಚ್ಚರಿಕೆಯಿಂದ ಉತ್ತಮ.
ಈಗ ಈ 12 ರಾಶಿಯ ಫಲಾಫಲಗಳನ್ನು ನೋಡಿದ್ರಲ್ಲ ಸ್ನೇಹಿತರೆ, ಇದು ನಿಮಗೆ ಇಷ್ಟವಾತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ತಪ್ಪದೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.